ನಮಸ್ಕಾರ, ಜಯಕಿರಣ ಟಿವಿಯ ವೀಕ್ಷಕರಿಗೆ ಸ್ವಾಗತ. ಸುರತ್ಕಲ್ ಸಮೀಪದ ಜೋಕಟ್ಟೆ ಸಾರ್ವಜನಿಕ ಸ್ಥಳದಲ್ಲಿ ಕಸ ಎಸೆಯದಂತೆ ಮಹಾನಗರ ಪಾಲಿಕೆ, ಗ್ರಾಮ ಪಂಚಾಯತ್, ಸ್ಥಳೀಯ ಸಂಸ್ಥೆಗಳು ಸಾಕಷ್ಟು ಬಾರಿ ಮನವಿ ಮಾಡಿದರೂ, ಅಲ್ಲದೆ ದಂಡ ಹಾಕಿದರೂ ಎಲ್ಲೆಂದರಲ್ಲಿ ಕಸ ತ್ಯಾಜ್ಯ ಎಸೆಯುವವರನ್ನು ತಡೆಯಲು ಸ್ಥಳೀಯರು ವಿಭಿನ್ನವಾದ ಅಷ್ಟೇ ವಿಶಿಷ್ಟವಾದ ಕ್ರಮ ಜರುಗಿಸಿದ್ದಾರೆ. ಕಸ ಎಸೆಯುವವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಎಂದು ಬ್ಯಾನರ್ ಬರೆಸಿ ಹಾಕಿದ್ದಾರೆ. ತುಳುವಿನಲ್ಲಿ ಬರೆಯಲಾದ ಶ್ರದ್ಧಾಂಜಲಿ ಬ್ಯಾನರ್ಗಳನ್ನು ಜೋಕಟ್ಟೆಯಿಂದ ತೋಕೂರಿಗೆ ಹೋಗುವ ರಸ್ತೆಯ ಬಳಿ ಹಾಕಲಾಗಿದೆ. ಇದರಲ್ಲಿನ ಬರಹ ಕಸ ಎಸೆಯುವವನ ಮನಕ್ಕೆ ನಾಟುವಂತಿದೆ. ಹಲವಾರು ದಿನಗಳಿಂದ ಈ ಬ್ಯಾನರ್ ಇಲ್ಲಿ ನೇತಾಡುತ್ತಿದ್ದು, ಸಾರ್ವಜನಿಕರು ಬ್ಯಾನರ್ ಬರೆದವನ ತಲೆಗೆ ಶಹಬ್ಬಾಸ್ ಗಿರಿ ಎನ್ನುತ್ತಿದ್ದಾರೆ. ಇಲ್ಲಿನ ತೋಡುಗಳಲ್ಲಿದ್ದ ಭಾರೀ ಪ್ರಮಾಣದ ಕಸವನ್ನು ಸ್ವಚ್ಛಗೊಳಿಸಿದ ಬಳಿಕ ಅಲ್ಲಲ್ಲಿ ಇಂತಹ ಬ್ಯಾನರ್ಗಳು ಕಾಣಿಸಿಕೊಂಡಿದೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಕಸ ಬೀಳುವುದು ಕಡಿಮೆಯಾಗಿದೆ ಎನ್ನುತ್ತಾರೆ ಸ್ಥಳೀಯರು. ಆದರೆ ಈಗ ಹೊಸ ಸಮಸ್ಯೆ ಶುರುವಾಗಿದೆ. ಅದೇನೆಂದರೆ ಕಸ ಎಸೆಯುವವರು ಬ್ಯಾನರ್ ಇರುವ ಪ್ರದೇಶವನ್ನು ಬಿಟ್ಟು ಬೇರೆ ಕಡೆ ಕಸ ಎಸೆಯಲು ಆರಂಭಿಸಿದ್ದಾರೆ. ನಮಸ್ಕಾರ.